Drone Prathap ಅವರು ಅಸ್ವಸ್ಥರಾಗಿ ಚಿಕಿತ್ಸೆಗೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅಂತ ಸುದ್ದಿ ಹರಿದಾಡ್ತಾ ಇದ್ದಂತೆ ಅವರು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಎಂಬ ಸುದ್ದಿ ಕೂಡ ವೈರಲ್ ಆಗಿತ್ತು. ಆದರೆ ಇದೀಗ ಬಿಗ್ ಬಾಸ್ ಮನೆಗೆ ದಿಢೀರಾಗಿ ಎರಡು ಜೀಪ್ ಪೊಲೀಸರ ಎಂಟ್ರಿಯಾಗಿದೆ. ಆತ್ಮಹತ್ಯೆ ಯತ್ನ ಸ್ಟೋರಿಗೆ ಬಿಗ್ ಟ್ವಿಸ್ಟ್ ಅನ್ನು ಕೂಡ ಪೊಲೀಸರು ಕೊಟ್ಟಿದ್ದಾರೆ. ಅದರಂತೆ ವೈದ್ಯರು ಏನ್ ಹೇಳಿದ್ದಾರೆ ಅನ್ನೋದನ್ನ ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಿಗ್ ಬಾಸ್ ಮನೆಯ Drone Prathap ಅವರು ಮೊನ್ನೆಯಿಂದಲೂ ಕೂಡ ಡಲ್ ಆಗಿದ್ದಾರೆ. ತಂದೆ ತಾಯಿ ಮನೆಗೆ ಬಂದ್ ಹೋದ್ಮೇಲೆ ಸ್ವಲ್ಪವಾದ್ರೂ ಉಲ್ಲಾಸದಿಂದ ಇದ್ರು. ಆದ್ರೆ ಅದು ಬಿಟ್ರೆ ಪ್ರತಾಪ್ಗೆ ಮೊನ್ನೆ ಶ್ರೀ ವಿದ್ಯಾಶಂಕರಾನಂದ ಸ್ವಾಮೀಜಿಗಳು ಭವಿಷ್ಯ ನುಡಿದಿದ್ರು. ನಿನ್ನವರ ಬಳಿಗೆ ನೀನು ಹೋಗ್ಬೇಡ, ದೂರವೇ ಉಳಿದು ಬಿಡು ಅಂತೆಲ್ಲ ಮಾತನ್ನ ಹೇಳಿದ್ರು. ಪ್ರತಾಪ್ ಇದನ್ನ ಸೀರಿಯಸ್ ಆಗಿ ತಗೊಂಡ್ರೋ ಏನೋ ಗೊತ್ತಿಲ್ಲ. ಆ ಬಳಿಕ ಅವರು ಸ್ವಲ್ಪ ಡಲ್ ಆಗೇ ಇದ್ರು. ಯಾರೇನೇ ಮಾತಾಡಿದ್ರೋ ಅವರಿಗೆ ತುಂಬಾನೇ ಸಿಟ್ಟು ಬರ್ತಾ ಇತ್ತು. ಇದ್ರ ಹಿಂದೆ ಸ್ವಾಮೀಜಿ ನುಡಿದಿರುವ ಭವಿಷ್ಯವೇ ಕಾರಣ ಅಂತ ಎಲ್ಲ ಹೇಳಲಾಗಿತ್ತು. Drone Prathap ಅವರು ಆತ್ಮಹತ್ಯೆಗೆ ಪ್ರಯತ್ನಿಸಿರೋದೇ ಈ ಕಾರಣದಿಂದ ಎಂಬ ಸುದ್ದಿ ಬಂದಿತ್ತು. ಆದ್ರೆ ಇದನ್ನ ಅಧಿಕೃತವಾಗಿಯೇ ಯಾರು ಕೂಡ ಹೇಳ್ಕೊಂಡಿಲ್ಲ. ಪ್ರತಾಪ್ ಅವರ ತಂದೆ ಕೂಡ ಇದನ್ನ ಫುಡ್ ಪಾಯ್ಸನ್ ಅಂತಲೇ ಹೇಳ್ಕೊಂಡಿದ್ದಾರೆ. ವೈದ್ಯರು ಪ್ರತಾಪ್ಗೆ ಒಂದು ದಿನ ರೆಸ್ಟ್ ತಗೊಳ್ಳೋದಕ್ಕೆ ಹೇಳಿರೋದು ಕೂಡ ಎಲ್ರಿಗೂ ಗೊತ್ತಾಗಿದೆ. ಕಲರ್ಸ್ ಕನ್ನಡ ವಾಹಿನಿ ಕೂಡ ಈ ಒಂದು ವಿಷಯವನ್ನ ತಳ್ಳಿ ಹಾಕಿದೆ. Drone Prathap ಅವರು ಆತ್ಮಹತ್ಯೆ ಯತ್ನ ಮಾಡಿಯೇ ಇಲ್ಲ. ಅವರು ಎರಡು ದಿನದಿಂದ ಊಟ ಮಾಡಿರ್ಲಿಲ್ಲ, ಖಾಲಿ ಹೊಟ್ಟೆಯಲ್ಲಿ ವಿಟಮಿನ್ ಟ್ಯಾಬ್ಲೆಟ್ ಅನ್ನ ತಗೊಂಡಿದ್ದಾರೆ, ಹಾಗಾಗಿಯೇ ಫುಡ್ ಪಾಯ್ಸನ್ ಆಗಿದೆ ಅಂತಲೇ ಕಲರ್ಸ್ ಕನ್ನಡ ಸ್ಪಷ್ಟನೆಯನ್ನ ಕೊಟ್ಟಿತ್ತು. Drone Prathap ಅವರು ಬಿಗ್ ಬಾಸ್ ಮನೆಗೆ ಬಂದು ಏರಿಳಿತವನ್ನ ಕಂಡಿದ್ದಾರೆ. ಒಳ್ಳೆಯ ಆಟಗಾರ ಅನ್ನೋ ಹೆಸರು ಕೂಡ ತಗೊಂಡಿದ್ದಾರೆ. ಮನೆಯಲ್ಲಿ ಕೆಲವೊಂದು ವಿಚಾರದಲ್ಲಿ ಅವರಿಗೆ ಬೇಸರ ಉಂಟಾಗಿತ್ತು. ಹಾಗಂತ ಅವರು ಕೆಟ್ಟ ನಿರ್ಧಾರವನ್ನ ತಗೊಳ್ಳುವ ಹುಡುಗ ಅಲ್ಲ ಅಂತಾನೆ ಬಿಗ್ ಬಾಸ್ ತಂಡ ಹೇಳಿದೆ. ಆದ್ರೆ ಇದೀಗ ಈ ಬಗ್ಗೆ ಸ್ಪಷ್ಟನೆಯೊಂದು ಸಿಕ್ಕಿದೆ. ಪೊಲೀಸರು ಹಾಗೂ ವೈದ್ಯರು ಈ ಬಗ್ಗೆ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಹಾಗಾದ್ರೆ ಡ್ರೋನ್ ಪ್ರತಾಪ್ಗೆ ಅಂತದ್ದೇನಾಯ್ತು? ರಾತ್ರಿ ಎರಡೂವರೆಗೆ ಆಸ್ಪತ್ರೆಯಲ್ಲಿ ಆಗಿದ್ದೇನು ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಪ್ರತಾಪ್ ಒಂದಷ್ಟು ವಾರಗಳ ಕಾಲ ತುಂಬಾನೇ ಡಲ್ ಆಗಿದ್ರು. ಆದ್ರೆ ಯಾವಾಗ ಬಿಗ್ ಬಾಸ್ ಮನೆಗೆ ತಂದೆ ತಾಯಿ ಎಂಟ್ರಿ ಕೊಟ್ರೋ ಆ ಬಳಿಕ ತುಂಬಾನೇ ಆಕ್ಟಿವ್ ಆಗಿ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಮಾತಾಡ್ತಾ ಟಾಸ್ಕ್ಗಳನ್ನ ಆಡ್ತಾ ಬಂದಿದ್ರು. ಆದ್ರೆ ನಿನ್ನೆಯ ದಿನ ಬಿಗ್ ಬಾಸ್ನಲ್ಲಿ ಪ್ರತಾಪ್ ಕಾಣದ ಹಿನ್ನೆಲೆ ಕೆಲ ಜನರು ಅದಕ್ಕೆ ಬೇರೆಯದೇ ಬಣ್ಣವನ್ನ ಕಟ್ಟಿದ್ರು. ಆದ್ರೆ ಈಗ ಆಸ್ಪತ್ರೆಯಿಂದ Drone Prathap ಅವರು ಡಿಸ್ಚಾರ್ಜ್ ಆಗಿದ್ದಾರೆ. ಈ ವೇಳೆ ಕುಂಬಳಗೋಡು ಪೊಲೀಸರು ಆಸ್ಪತ್ರೆಗೆ ಹೋಗಿ ವಿಚಾರಣೆ ಮಾಡಿದಾಗ ಪ್ರತಾಪ್ ಅವರಿಗೆ ಆಗಿರುವ ಸಮಸ್ಯೆ ಏನು, ಅನಾರೋಗ್ಯ ಏನು ಅನ್ನೋದನ್ನ ಪತ್ತೆ ಮಾಡಿದ್ದಾರೆ. ಹೌದು, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಬಿಗ್ ಬಾಸ್ ಸೀಸನ್ ಹತ್ತರ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳಲ್ಲಿ ಒಬ್ಬರಾಗಿರುವವರು Drone Prathap ಅವರು. ಇವರು ಇದ್ದಕ್ಕಿದ್ದಂತೆ ಬಿಗ್ ಬಾಸ್ ಮನೆಯಿಂದ ಕಾಣೆಯಾಗಿದ್ರು. ಬಿಗ್ ಬಾಸ್ ಮನೆಗೆ ಶ್ರೀ ವಿದ್ಯಾಶಂಕರಾನಂದ ಸರಸ್ವತಿ ಗುರುಜಿಯವರು ಬಂದು ಎಲ್ರಿಗೂ ಭವಿಷ್ಯವನ್ನ ಹೇಳಿ ಹೋಗಿದ್ರು. ಆಗ Drone Prathap ಅವರಿಗೂ ಕೂಡ ನೀವು ಕುಟುಂಬದೊಂದಿಗೆ ಇರೋದು ಬೇಡ, ಅಲ್ಲಿ ನಿಮ್ಮನ್ನ ಹೇಸಿಗೆಯಂತೆ ನಡೆಸಿಕೊಳ್ಳಲಾಗುತ್ತೆ, ದೂರವಿದ್ದು ಧೂಪವಾಗುವಿರೋ ಇಲ್ಲ ಕುಟುಂಬದೊಂದಿಗೆ ಇದ್ದು ಹೇಸಿಗೆ ಆಗುವಿರೋ ಅಂತ ಹೇಳಿದ್ರು. ಇದೇ ಚಿಂತೆಯಲ್ಲಿ ಡ್ರೋನ್ ಪ್ರತಾಪ್ ಅವರು ತಮಗೆ ಆಪತ್ತು ತಂದ್ಕೊಂಡಿದ್ದಾರೆ ಅಂತ ಎಲ್ಲರೂ ಕೂಡ ಊಹೆ ಮಾಡ್ಕೊಂಡಿದ್ರು. ಆದ್ರಿಂದ ಕೂಡ್ಲೆ ಅವರನ್ನ ಆಸ್ಪತ್ರೆಗೆ ದಾಖಲಿಸಿದ್ರಿಂದಲೇ ಬಿಗ್ ಬಾಸ್ ಮನೆಯಿಂದ ಡ್ರೋನ್ ಪ್ರತಾಪ್ ಅವರು ನಾಪತ್ತೆಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈ ಬಗ್ಗೆ ಬಿಗ್ ಬಾಸ್ ಮನೆಯ ಸಿಬ್ಬಂದಿ ಮಾತನಾಡಿ, ಬಿಗ್ ಬಾಸ್ ಸ್ಪರ್ಧಿ ಡ್ರೋನ್ ಪ್ರತಾಪ್ ಅವರು ಅಸ್ವಸ್ಥಗೊಂಡಿದ್ದಾರೆ, ಅವರನ್ನ ಹತ್ತಿರದ ರಾಜರಾಜೇಶ್ವರಿ ನಗರ ಬಳಿಯ ರಾಮೋಹಳ್ಳಿ ಸಂಜೀವಿನಿ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ ಅಂತ ಹೇಳಿದ್ರು. ಆದ್ರೆ ಈಗ ಡ್ರೋನ್ ಪ್ರತಾಪ್ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದು ವಾಂತಿ ಭೇದಿ ಹಾಗೂ ಸುಸ್ತಿನಿಂದ ಬಳಲ್ತಾ ಇದ್ದಾರೆ ಅಂತ ಹೇಳಲಾಗಿದೆ. ಎರಡನೇ ತಾರೀಕು ತಡರಾತ್ರಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಪ್ರತಾಪ್ಗೆ ಐಸಿಯುನಲ್ಲಿಟ್ಟು ಚಿಕಿತ್ಸೆಯನ್ನ ನೀಡಲಾಗಿತ್ತು. ಎಲ್ಲಾ ರೀತಿಯ ಚಿಕಿತ್ಸೆಯನ್ನ ಕೊಟ್ಟು ಗುಣಮುಖರಾದ ನಂತರ ಡಿಸ್ಚಾರ್ಜ್ ಮಾಡಲಾಯಿತು ಅಂತ ಹೇಳಿದ್ದಾರೆ. ಈ ಮಾಹಿತಿಯನ್ನ ಕೊಟ್ಟಿದ್ದು ಬಿಗ್ ಬಾಸ್ ತಂಡ. ಇನ್ನು ನಿಖರ ಮಾಹಿತಿಯನ್ನ ವೈದ್ಯರು ಕೂಡ ಕೊಟ್ಟಿದ್ದಾರೆ. ಪ್ರತಾಪ್ಗೆ ಏನಾಯ್ತು, ಏನ್ ಮಾಡ್ಕೊಂಡಿದ್ದಾರೆ ಅನ್ನೋದನ್ನೆಲ್ಲ ವಿವರವಾಗಿ ತಿಳಿಸಿದ್ದಾರೆ. ಮೊನ್ನೆ ಮಧ್ಯರಾತ್ರಿ ಎರಡು ಮೂವತ್ತಕ್ಕೆ ಡ್ರೋನ್ ಪ್ರತಾಪ್ ಅವರನ್ನ ಬಿಗ್ ಬಾಸ್ ಸಿಬ್ಬಂದಿ ಕರ್ಕೊಂಡ್ ಬಂದಾಗ ಡ್ರೋನ್ ಪ್ರತಾಪ್ ಅವರೇ ತಮಗೆ ಏನಾಗಿದೆ ಅಂತ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬಿಪಿ ಕಡಿಮೆ ಇತ್ತು, ಅವರಿಗೆ ಏಳೆಂಟು ಬಾರಿ ಲೂಸ್ ಮೋಷನ್ ಆಗಿತ್ತು, ಒಂದೆರಡು ಬಾರಿ ವಾಂತಿ ಕೂಡ ಆಗಿತ್ತು. ಒಂದು ದಿನ ಐಸಿಯುನಲ್ಲಿಟ್ಟು ಚಿಕಿತ್ಸೆಯನ್ನ ನೀಡಲಾಯಿತು. ಇಂದು ಮಧ್ಯಾಹ್ನ ಒಂದು ಗಂಟೆಗೆ ಅವರನ್ನ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಗಿದೆ. ಅವರು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಎಂಬ ಯಾವುದೇ ಸುಳಿವಿಲ್ಲ. ಅವರು ವಾಂತಿ ಮಾಡಿದಾಗ ಕೂಡ ಯಾವುದೇ ರೀತಿಯ ಮೆಡಿಸಿನ್ ತಗೊಂಡಿದ್ದರ ಬಗ್ಗೆ ಲಕ್ಷಣಗಳು ಇರಲಿಲ್ಲ. ಆತ್ಮಹತ್ಯೆಗೆ ಯತ್ನ, ಟ್ಯಾಬ್ಲೆಟ್ ನುಂಗಿರುವ ಬಗ್ಗೆ ಯಾವುದೇ ಪ್ರಯತ್ನವೂ ಆಗಿಲ್ಲ. ಅವರಿಗೆ ಗ್ಯಾಸ್ಟ್ರೈಟಿಸ್ ಹಾಗೂ ಡಿಹೈಡ್ರೇಷನ್ನಿಂದ ಈ ರೀತಿ ಅನಾರೋಗ್ಯ ಕಾಣಿಸಿಕೊಂಡಿದೆ ಅಂತ ಸಂಜೀವಿನಿ ಆಸ್ಪತ್ರೆಯ ವೈದ್ಯರಾದ ಪ್ರತಾಪ್ ಹಾಗೂ ಡಾಕ್ಟರ್ ಪೂರ್ವಜ್ ಡ್ರೋನ್ ಪ್ರತಾಪ್ ಅವರಿಗೆ ತಡರಾತ್ರಿ ಏನಾಯಿತು ಅನ್ನೋದನ್ನ ಸಂಪೂರ್ಣವಾಗಿ ವಿವರಿಸಿ ತಿಳಿಸಿದ್ದಾರೆ ವೈದ್ಯರು. ಇನ್ನು ರಾಮೋಹಳ್ಳಿಯ ಸಂಜೀವಿನಿ ಆಸ್ಪತ್ರೆಗೆ ಕುಂಬಳಗೋಡು ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಭೇಟಿ ಕೊಟ್ಟು ಡ್ರೋನ್ ಪ್ರತಾಪ್ ಆಸ್ಪತ್ರೆಗೆ ದಾಖಲಾಗಿದ್ದ ಬಗ್ಗೆ ವಿಚಾರಣೆಯನ್ನ ಮಾಡಿದ್ದಾರೆ. ಆಗ ಆಸ್ಪತ್ರೆ ಸಿಬ್ಬಂದಿ ಪ್ರತಾಪ್ ಡಿಸ್ಚಾರ್ಜ್ ಆಗಿರುವ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಡ್ರೋನ್ ಪ್ರತಾಪ್ ಆರೋಗ್ಯದ ಬಗ್ಗೆ ಮಾಹಿತಿ ಸಂಗ್ರಹಿಸಿದ ಪೊಲೀಸರಿಗೆ ಆಸ್ಪತ್ರೆ ಸಿಬ್ಬಂದಿ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ಡಿಹೈಡ್ರೇಷನ್ ಹಾಗೂ ಗ್ಯಾಸ್ಟ್ರಿಕ್ನಿಂದಾಗಿ ವಾಂತಿ ಹಾಗೂ ನಿಶಕ್ತಿಯಾಗಿದ್ದ ಬಗ್ಗೆ ವೈದ್ಯರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಹಾಗಾಗಿ ಇವತ್ತು ಬಿಗ್ ಬಾಸ್ ಮನೆಗೆ ಎರಡು ಜೀಪ್ ಪೊಲೀಸರ ಎಂಟ್ರಿಯಾಗಿದೆ. ಇವಾಗಷ್ಟೇ ಡ್ರೋನ್ ಪ್ರತಾಪ್ ಅವರನ್ನ ವಿಚಾರಣೆ ಮಾಡೋದಕ್ಕಂತ ಎರಡು ಜೀಪ್ ಪೊಲೀಸರ ಎಂಟ್ರಿಯಾಗಿದೆ. ಹಾಗಾಗಿ ಇದು ಆತ್ಮಹತ್ಯೆ ಅಲ್ಲ ಅಂತ ವೈದ್ಯರು ಹೇಳ್ತಾ ಇರೋದು. ಇನ್ನು ಪೊಲೀಸ್ ವಿಚಾರಣೆಯ ಬಳಿಕ ಸತ್ಯ ಏನು ಅನ್ನೋದು ತಿಳಿದು ಬರ್ಬೋದು. ಹೌದು, ಬಿಗ್ ಬಾಸ್ ಮನೆಯಲ್ಲಿ ನಿನ್ನೆಯಿಂದ ಡ್ರೋನ್ ಪ್ರತಾಪ್ ಕಾಣಿಸ್ತಿಲ್ಲ ಕಾಣಿಸ್ತಿಲ್ಲ ಅಂತ ಲೈವ್ ನೋಡಿದ ವೀಕ್ಷಕರು ಹೇಳ್ತಾ ಬಂದಿದ್ರು. ಆದ್ರೆ ಇದೀಗ ಡ್ರೋನ್ ಪ್ರತಾಪ್ ಅವರು ಅಸ್ವಸ್ಥರಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದು ವಾಪಸ್ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಆದ್ರೆ ಅವರು ಹುಷಾರು ತಪ್ಪಿರೋದ್ರಿಂದ ಸಾಕಷ್ಟು ಅನುಮಾನಗಳು ಹುಟ್ಟಿತ್ತು. ಪ್ರತಾಪ್ಗೆ ಫುಡ್ ಪಾಯ್ಸನ್ ಆಗಿದೆ ಅಂತ ಹೇಳಿದ್ರು ಕೂಡ ಯಾರೂ ಕೂಡ ನಂಬೋ ಸ್ಥಿತಿಯಲ್ಲಿ ಇರ್ಲಿಲ್ಲ. ಯಾಕಂದ್ರೆ ಪ್ರತಾಪ್ ತುಂಬಾನೇ ಡಲ್ ಆಗಿದ್ರು, ಗುರುಜಿ ಹೇಳಿರುವ ಮಾತಿನಿಂದ ತುಂಬಾನೇ ಡಿಪ್ರೆಷನ್ಗೆ ಹೋಗಿದ್ರು. ಅದೇ ರೀತಿ ಮನೆಯ ಸ್ಪರ್ಧಿಗಳು ಹೀಯಾಳಿಸಿ ಮಾತಾಡ್ತಾ ಇರೋದ್ರಿಂದ ಕಣ್ಣೀರನ್ನ ಬೇರೆ ಹಾಕಿದ್ರು. ಹಾಗಾಗಿ ಇದರಿಂದ ಆತ್ಮಹತ್ಯೆ ಯತ್ನ ಮಾಡಿರ್ಲೇಬೇಕು ಅಂತೆಲ್ಲ ಮಾತಾಡಿಕೊಂಡಿದ್ರು. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಕಾಮೆಂಟ್ಗಳು ಕೂಡ ಬಂದಿತ್ತು. ಅದು ಅಲ್ಲದೆ ನಿನ್ನೆನೆ ಪ್ರತಾಪ್ ಅವರು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ, ಅದ್ಯಾಕೆ ಹುಷಾರಿಲ್ಲ ಅಂತ ಸುಳ್ಳು ಹೇಳ್ತಿದ್ದೀರಿ ಎಂಬೆಲ್ಲ ಕಮೆಂಟ್ಗಳು ಬಂದಿತ್ತು. ಆದ್ರೆ ಇದಕ್ಕೆ ವೈದ್ಯರು ಕೂಡ ಬ್ರೇಕ್ ಹಾಕಿದ್ದಾರೆ. ಪ್ರತಾಪ್ ಯಾವುದೇ ಆತ್ಮಹತ್ಯೆಯನ್ನ ಮಾಡಿಕೊಳ್ಳೋದಕ್ಕೆ ಯತ್ನಿಸಿಲ್ಲ. ಆತನಿಗೆ ವಾಂತಿ ಭೇದಿ ನಿಶಕ್ತಿ ಆಗಿರುವ ಕಾರಣಕ್ಕೆ ಎರಡೂವರೆ ಗಂಟೆಗೆ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ರು. ಹಾಗಾಗಿ ಒಂದು ದಿನ ಐಸಿಯುನಲ್ಲಿಟ್ಟು ಚಿಕಿತ್ಸೆಯನ್ನು ಕೊಟ್ಟು ಇವತ್ತು ಸಂಪೂರ್ಣವಾಗಿ ಗುಣಮುಖರಾದ ನಂತರ ಮನೆಗೆ ಕಳುಹಿಸಲಾಗಿದೆ ಅಂತ ಹೇಳಿದ್ದಾರೆ. ಆದ್ರೆ ಪ್ರತಾಪ್ ಅವರು ಬಿಗ್ ಬಾಸ್ಗೆ ಮರಳಿದ್ರು ಕೂಡ ಪೊಲೀಸರು ಯಾಕೆ ಭೇಟಿ ಕೊಟ್ರು ಎಂಬ ಅನುಮಾನ ಕೂಡ ಶುರುವಾಗಿದೆ. ಆದ್ರೆ ಪ್ರತಾಪ್ ಅವರನ್ನ ವಿಚಾರಣೆಗೊಳಿಸೋದಕ್ಕೆ ಪೊಲೀಸರು ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಪ್ರತಾಪ್ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ ಎಂಬ ಸುದ್ದಿ ಹರಿದಾಡ್ತಾ ಇದ್ದಂತೆ ಆಸ್ಪತ್ರೆಗೆ ಪೊಲೀಸರು ಧಾವಿಸಿದ್ದಾರೆ. ಆದ್ರೆ ಅಷ್ಟರಲ್ಲಾಗಲೇ ಅವರು ಡಿಸ್ಚಾರ್ಜ್ ಆಗಿ ದೊಡ್ಡ ಮನೆಗೆ ವಾಪಸ್ ಬಂದಿರೋದ್ರಿಂದ ಪೊಲೀಸರು ಪ್ರತಾಪ್ರನ್ನ ವಿಚಾರಣೆ ನಡೆಸೋದಕ್ಕೆ ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ. ಯಾಕಂದ್ರೆ ಸ್ಪಷ್ಟತೆ ಬೇಕು ಅನ್ನೋ ಕಾರಣಕ್ಕೆ, ಇಲ್ಲದೇ ಇದ್ರೆ ಸುಳ್ಳು ಸುದ್ದಿ ಹರಿದಾಡಿ ಬಿಗ್ ಬಾಸ್ ತಂಡಕ್ಕೆ ಕೆಟ್ಟ ಹೆಸರು ಬರುವ ಕಾರಣಕ್ಕೆ ಈ ಬಗ್ಗೆ ಪೊಲೀಸರೇ ಹೋಗಿ ಮಾಹಿತಿಯನ್ನ ಕಲೆ ಹಾಕಿದ್ರೆ ಒಳ್ಳೇದು ಅಂತ ಈ ರೀತಿ ಮಾಡಿದ್ದಾರೆ. ಅಂದಹಾಗೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಪ್ರತಾಪ್ ಈಗ ಬಿಗ್ ಬಾಸ್ ಮನೆಗೆ ಮರಳಿದ್ದಾರೆ. ಆದ್ರೆ ಇನ್ನು ಕೆಲವರು ಇದೆಲ್ಲ ಟಿಆರ್ಪಿಗಾಗಿ ಮಾಡಿರುವ ಪ್ಲಾನ್ ಅಂತ ಹೇಳಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಪ್ರತಾಪ್ ಇಲ್ಲ ಅಂತ ಹೇಳಿದ್ರೆ ಬಿಗ್ ಬಾಸ್ಗೆ ಟಿಆರ್ಪಿ ಕೂಡ ಹೆಚ್ಚು ಬರುತ್ತೆ. ಪ್ರತಾಪ್ಗೆ ಏನಾಗಿರ್ಬೋದು ಅಂತ ನೋಡೋದಕ್ಕಂತಾನೆ ವೀಕ್ಷಕರು ಕಾಯ್ತಾ ಇರ್ತಾರೆ. ಹಾಗಾಗಿ ಈ ಸುದ್ದಿಯನ್ನ ಹರಿದಾಡಿಸಿರ್ಬೋದು ಅಂತೆಲ್ಲ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ಕಲರ್ಸ್ ಕನ್ನಡ ಹೇಳಿರುವಂತೆ ಪ್ರತಾಪ್ಗೆ ಏನೂ ಆಗಿಲ್ಲ, ಫುಡ್ ಪಾಯ್ಸನ್ ಆಗಿತ್ತು, ಹಾಗಾಗಿ ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಟ್ಟು ವಾಪಸ್ ಕರೆದುಕೊಂಡು ಬಂದಿದ್ದೇವೆ ಅಂತ. ಒಟ್ನಲ್ಲಿ ಒಂದು ಸುಳ್ಳು ಕಮೆಂಟ್ನಿಂದಾಗಿ ಪ್ರತಾಪ್ಗೆ ಏನೋ ಆಯ್ತು ಅಂತ ವೀಕ್ಷಕರೆಲ್ಲ ಭಯ ಪಡ್ಕೊಂಡಿದ್ರು. ಏನೇ ಆಗಿದ್ರೂ ಪ್ರತಾಪ್ ಆರೋಗ್ಯದಲ್ಲಿ ಸುಧಾರಣೆ ಕಂಡಿದೆ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.